ಬಸವರಾಜ ಪೂಜಾರಿ ನಿಯೋಜಿತ ಸಮೂಹ ಸಂಪನ್ಮೂಲ ವ್ಯಕ್ತಿ ಕಡಗಂಚಿ ಸಿಆರ್ಪಿ ಆಗಿರುವ ಇವರು ಸಹ ಶಿಕ್ಷಕರು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಭೀಮನಗರ ಕಡಗಂಚಿ ತಾಲೂಕು ಆಳಂದ್, ಪ್ರಸಕ್ತ ಶಾಲೆಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬುಸ್ನೂರು ತಾಲೂಕು ಆಳಂದ್ ಇವರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳುವ ಕುರಿತಾಗಿ ಹಾಗೂ ಇವರಿಗೆ ಸಹಕರಿಸಿದ ಎಲ್ಲ ಅಧಿಕಾರಿಗಳ ಮೇಲೆ ಕ್ರಮ ಜರುಗಿಸುವಂತೆ ಕುರಿತು ಪತ್ರಿಕಾಗೋಷ್ಠಿಯಲ್ಲಿ ಆಗ್ರಹಿಸಲಾಗಿದೆ. ನಗರದ ಪತ್ರಿಕಾ ಭವನದಲ್ಲಿ ಬಸವರಾಜ್ ಪೂಜಾರಿ ನಿಯೋಜಿತ ಸಮೂಹ ಸಂಪನ್ಮೂಲ ವ್ಯಕ್ತಿ ಕಡಗಂಚಿ ಸಿಆರ್ಪಿ ಸಹ ಶಿಕ್ಷಕರು ಹಾಗೂ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಭೀಮನಗರ ಕಡಗಂಚಿ ತಾಲೂಕು ಆಳಂದ್, ಪ್ರಸ್ತುತ ಸರ್ಕಾರಿ ಶಾಲೆಯ ಹಿರಿಯ ಪ್ರಾಥಮಿಕ ಶಾಲೆ ಬುಸ್ನೂರು ತಾಲೂಕು ಆಳಂದ್ ಇವರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳುವ ಕುರಿತಾಗಿ ಶಿಸ್ತು ಕ್ರಮ ಕೈಗೊಳ್ಳಬೇಕು ಅಂತ ಹಾಗೂ ಇವರಿಗೆ ಸಹಕರಿಸಿದ ಎಲ್ಲ ಅಧಿಕಾರಿಗಳ ಮೇಲೆ ಕ್ರಮ ಜರುಗಿಸಬೇಕಂತ ಇಂದು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಲಾಗಿದೆ.
ಶಿಕ್ಷಕರು ಇರ್ತಾರೆ, ಅವರು ಬಸವರಾಜ್ ಪೂಜಾರಿ ಅಂತ. ಇವತ್ತು ಕನ್ನಡ ಶಾಲೆ ಉಳಿಬೇಕು, ಕನ್ನಡ ಶಾಲೆ ಮಕ್ಕಳ ಶಿಕ್ಷಣ ಅಭಿವೃದ್ಧಿ ಆಗಬೇಕು, ಮತ್ತು ಕನ್ನಡ ಶಿಕ್ಷಣದಲ್ಲಿ ಒಳ್ಳೆಯದಾಗಬೇಕಂತಂದರೆ ಇವತ್ತು ಶಿಕ್ಷಕರು ಒಳ್ಳೆಯದಾಗಿರಬೇಕು, ಶಿಕ್ಷಕರ ಶಬ್ದ ಬಳಸೋದು ಒಳ್ಳೆಯದಾಗಿರಬೇಕು ಅಂತ ನಾವು ಭಾವಿಸ್ತೇವೆ. ಇವತ್ತು ಗುರು ಅಂದರೆ ನಮ್ಗೆ ಒಂದು ಮಾರ್ಗದರ್ಶಕ, ಗುರುಗಳು ಅಂದರೆ ಇವತ್ತು ನಮ್ಮ ಮಾರ್ಗದರ್ಶಕರು. ಆ ಶಿಕ್ಷಕರು ಇವತ್ತು ಏನು ಮಾಡ್ತಾರಂತಂದರೆ, ಇವತ್ತು ಒಬ್ಬ ಶಿಕ್ಷಕ ಮನ್ಸೂರ್ ಸಾಬ್ ಮುಜಾವರ್ಕರ್ ಅವರಿಗೆ ಒಂದು ಕಾರ್ಯಕ್ರಮದ ನಿಮಿತ್ತವಾಗಿ ಒಂದು ಸ್ಕೂಲಿಗೆ ಒಂದು ಟೀಚರ್ಗೆ ಒಂದು ಫೋನ್ ಮಾಡಿದಾಗ ಅಲ್ಲಿ ಈ ಈ ಕಾರ್ಯಕ್ರಮ ಮಾಡೋಗತ್ರಿ, ಸರ್ಕಾರ ಅದಕ್ಕೆ ಅನುದಾನ ಕೊಡ್ತದ, ಅದಕ್ಕೆ ನಿಮ್ಗೆ ಯಾಕೆ ದುಡ್ಡು ಕೊಡ್ಬೇಕಂತ ಕೇಳಿದಾಗ ಇವತ್ತು ಅವಾಚ್ಯ ಶಬ್ದಲಿಂದ ಬೈಯೋದು, ಹಿಂಗೆ ಕೊಲೆ ಬೆದರಿಕೆ ಹಾಕೋದು ಅಂಥ ಕೆಲಸ ಇವತ್ತು ಸುಮಾರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಅವ್ರಿಗೆ ಆಗದಂಥ ಘಟನೆ ಇದು. ಅಲ್ಲಿವರೆಗೂ ಶಿಕ್ಷಣ ಕಮಿಷ್ನರ್ ಆದಂಥ ಅವ್ರಿಗೆ ಕೂಡ ಇವತ್ತು ಮನವಿ ಕೊಟ್ಟಿದ್ದಾರೆ, ಜಿಲ್ಲಾ ಪಂಚಾಯತಿ ಸಿ ಒ ಅವ್ರಿಗೆ ಕೊಟ್ಟಿದ್ದಾರೆ, ಮೇಲಾಧಿಕಾರಿಗಳಿಗೆ ಎಲ್ಲರಿಗೂ ಮನವಿ ಕೊಟ್ಟಿದ್ರು ಇವತ್ತು ಬಸವರಾಜನ ಮೇಲೆ ಯಾವುದೂ ಕೂಡ ತನಿಖೆ ಆಗಲಿಲ್ಲ, ಯಾವುದೂ ಕೂಡ ಕರೆದು ಮಾತಾಡ್ಸೋಂತಾಗಲಿಲ್ಲ, ಅವ್ರಿಗೆ ಕ್ಷಮೆನೂ ಕೇಳಲಿಲ್ಲ. ಇದು ಯಾಕೆ ಇವತ್ತು ನಾವು ಪತ್ರಿಕಾಗೋಷ್ಠಿ ಮಾಡೋದು ಉದ್ದೇಶ ಇಷ್ಟೇ, ನಾವು ಇವತ್ತು ಕನ್ನಡ ಶಿಕ್ಷಕರಾಗಿದ್ದೀರಿ, ಇವತ್ತು ಒಳ್ಳೆಯದಾಗಿರ್ಬೇಕಂತ ನಾನು ಭಾವಿಸ್ತೇನೆ. ಒಂಬತ್ತು ವರ್ಷ ಒಂಬತ್ತು ವರ್ಷದಲ್ಲಿ ಇವತ್ತು ಏನು ಶಿಕ್ಷಣ ಹಿಂದೆ ಅಭಿವೃದ್ಧಿ ಇತ್ತು, ಆ ಮುಂದಿನ ದಿನದಲ್ಲಿ ಇರ್ತಾ ಇಲ್ಲ ಅಂತ ನಂಗೆ ಅನ್ನಿಸ್ತಾ ಇದೆ. ಹಾಗಾಗಿ ಬಸವರಾಜ್ ಅವರು ಎಂಟು ತಿಂಗಳ ಸ್ಕೂಲಿಗೆ ಬರಲ್ದೆ, ಮಕ್ಕಳಿಗೆ ಪಾಠ ಮಾಡ್ಲಾರ್ ಮಾಡಲಾರ್ದೆ ಇವತ್ತೇನು ಸರ್ಕಾರದಿಂದ ಏನು ಸ್ಯಾಲ್ರಿ ತೊಗೋತಾ ಇದ್ದಾರೆ, ಅದು ನಮ್ಮಲ್ಲಿ ಎವಿಡೆನ್ಸ್ಗೆ ಸಾಧಿದ್ದೀನಿ. ಹಾಗಾಗಿ ಅವ್ರ ಮೇಲೆ ಶಿಸ್ತು ಕ್ರಮ.
Bureau report, S S V news, Kalaburagi.